Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋನ ಇವತ್ತು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹನ್ನೊಂದು ಗಂಟೆ ಟೈಮು. ಬೆಳಗ್ಗೆಯಿಂದ ಮನೆ ಕ್ಲೀನ್ ಮಾಡೋದು ಆಯಿತು. ಇವತ್ತು ಬಂದು ಮಂಗಳವಾರ. ನೋಡಿ, ಎಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ತೊಳ್ಕೊಂಡು ನೆಲ ಎಲ್ಲ ಒರೆಸ್ಕೊಂಡು, ಮಳೆ ಬಿಡದೇ ಇರೋದಕ್ಕೆ ಬೆಡ್ಶೀಟನ್ನು ಈ ಥರ ಹಾಕಿರೋದು. ಮಳೆನೇ ಬಿಟ್ಟಿಲ್ಲ, ಏನೂ ಒಣಗ್ಸೋಕ್ಕಾಗಿಲ್ಲ. ಹಾಗೆ ಸಿಂಟ್ಯಾಕ್ಸ್ ತುಂಬ್ತಾ ನೋಡು. ಹಾಂ, ಅದ್ಯಾಕೋ ಇಷ್ಟೊತ್ತಾದರೂ ತುಂಬಿಲ್ಲ. ಕಾಯ್ಕಂತ ಅಲ್ಲೇ ಕುತ್ಕೊಂತಾರಂತೆ. ಸುಮ್ಮನೆ ಅಂದ ತಕ್ಷಣ ಆಫ್ ಮಾಡ್ಬೇಕಂತ. ಅಲ್ಲಿ ಸ್ಕೂಲ್ ಇದೆಯಲ್ಲ, ಸ್ಕೂಲು, ಆ ಸ್ಕೂಲಲ್ಲಿ ಬೋರ್ ಇದೆ, ಅಲ್ಲಿಂದ ನೀರು ತೊಗೊಳ್ತಾ ಇರೋದು ನಾವು. ಫಸ್ಟ್ ಇಲ್ಲಿ ನಮ್ಮ ಪಕ್ಕದ ಮನೆಯವರೇ ಕೊಟ್ಟಿದ್ದು ಮನೆ ಕಟ್ಟೋಕ್ಕೆಲ್ಲ. ಇವಾಗ ಅವ್ರದ್ದು ಬೋರ್ ಏನೋ ಪ್ರಾಬ್ಲಮ್ ಆಗಿದೆ ಅಂಥೇಳಿ ಅವ್ರ ಹತ್ರ ಇಸ್ಕೊತಿದ್ದೀವಿ ಅಷ್ಟೇ. ಇವಾಗ ಒಂದು ಶೀತ. ಇವಾಗ ಎರಡು ಇವಾಗ ಎರಡು ಸಲ ಆಯಿತು ಅವ್ರ ಹತ್ರ ನೀರು ಇಸ್ಕೊಳ್ತಾ ಇರೋದು, ಅವರೇ ಕೊಡ್ತಾ ಇದ್ದಾರೆ. ಇಲ್ಲಿ ನಾವು ನಲ್ಲಿ ಹಾಕ್ಸ್ಕೊಳ್ಳೋಕ್ಕೆ ಮಂಡಲಲ್ಲಿ ಕೇಳಿದ್ದೀವಿ, ಯಾರೂ ತಲೆ ಕೆಡಿಸ್ಕೊಳ್ಳಲ್ಲ. ನಮಗೆ ಸೈಟು ಕೊಡಲಿಲ್ಲ, ಮನೆ ಕಟ್ಟೋಕ್ಕೆ ದುಡ್ಡು ಕೊಟ್ಟಿಲ್ಲ, ಮತ್ತು ಇವಾಗ ನಲ್ಲಿ ಹಾಕ್ಕೊಡ್ರಿ ಅಂದರೆ ಅದೂ ಇಲ್ಲ. ಯಾರಿಗೆ ಮಾಡ್ತಾರೋ ಏನು ಮಾಡ್ತಾರೋ ದೇವರಿಗೆ ಗೊತ್ತು. ಏನಾದರೂ ಕೇಳೋಕೆ ಹೋದರೆ ಹಾಗೆ ಹಿಂಗೆ ಅಂತಾರೆ. ಜಾಸ್ತಿ ಏನಾದರೂ ನ್ಯಾಯವಾಗಿ ಮಾತಾಡೋಕ್ಕೆ ಹೋದರೆ ನಮ್ಮ ಮೇಲೇ ನಾವೇ ಏನೋ ತಪ್ಪು ಮಾಡೀವಿ ಅನ್ನೋ ಥರ ಮಾತಾಡ್ಬಿಡ್ತಾರೆ. ಹಾಗಾಗಿ ಸುಮ್ಮನೆ ಆಗಿಬಿಟ್ಟಿದ್ದೀನಿ, ಇತ್ತೀಚೆಗೆ ಏನೂ ಮಾತಾಡೋಕ್ಕೆ ಹೋಗಲ್ಲ. ಗುಳ್ಳೆಗಳು ನೋಡಿ, ಎಷ್ಟು ಗುಳ್ಳೆ ಆಗಿದ್ದಾವೆ ಅಂದರೆ ಮುಖದ ಮೇಲೆ ಎಷ್ಟು ಗುಳ್ಳೆ. ಯಾಕೆ ಅಂದರೆ ಸ್ವಲ್ಪ ದಿನದಿಂದ ಫೇರ್ ಆ್ಯಂಡ್ ಲವ್ಲಿ ಹಚ್ಚೋದು ಬಿಟ್ಟಿದ್ದೀನಿ, ಅದಕ್ಕೆ. ಇವಾಗ ಪೂಜೆ ಮಾಡಬೇಕು. ಪೂಜೆ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ. ಇನ್ನೂ ತಿಂಡಿ ಮಾಡಿಲ್ಲ, ಅನ್ನಕ್ಕೆ ಇಟ್ಟಿದ್ದೀನಿ. ಅನ್ನ ಆದಮೇಲೆ ಚಿತ್ರಾನ್ನ ಮಾಡಿ ಕೊಡೋದು. ಅಷ್ಟರೊಳಗೆ ನೀರೆಲ್ಲ ತುಂಬಿಸಿ ಸಮಾಧಾನ ಆಗತ್ತೆ. ಬನ್ನಿ.
ಗೊತ್ತನ?
ಗಾಡ್ ಗಾಡ್ is great.
ಅಲ್ಲಿ police Complaint ಕೊಡ್ತೇನೆ ನಾನು.
ಬರ್ತಿದ್ದು ನೋಡ್ಸಿದೆ.
ನನಗೆ ಹೇಳಾರ್ದ ಕೇಳಾರ್ದ ಇನ್ನೊಂದು ನಾಲ್ಕು ಇದ್ದು ಇದ್ದೂನು ಇವ್ರು ನನ್ನ ಮದ್ವಿ ಮಾಡ್ಕೊಂಡಾರ ಅಂತೇಳಿ ಕಂಪ್ಲೇಂಟ್ ಕೊಡ್ತೇನೆ ಅಂತೇಳಿ ಅಂದ ಚೌರವ್ವ.
ಹ್ಞೂ
ಏನಂದಪ್ಪ ಅವತ್ ನೀನು? ಅವತ್ ನಾನು ಅವಾಗ ಯಾವ ರೊಕ್ಕ ಎಲ್ಲಿ ಹೋಗತಿ ಏನೋ ವಿಚಾರ ಮಾಡಿದೆ.
ಹಲೋ, ಇಷ್ಟವರೆಗೂ ರೆಡಿ ಆಗೋದು ಬಿಟ್ಟು ಇವಾಗ ರೆಡಿ ಆಗ್ತಿದ್ಯಾ? ಹ್ಞೂ, ಎಲ್ಲಿಗೆ?
ನ್ಯಾಮ್ತಿ.
ಹೆಣ್ಣು ನೋಡೋಕ್ಕೇನ ಅಂತ?
ಹ್ಞೂ.
ಹ್ಞೂ, ಹೆಣ್ಣು ನೋಡೋಕ್ಕೆ.
ಹ್ಞೂ.
ಹಾಂ, ಮತ್ತೆ
ಚಡ್ಡಿ ಹಾಕೊಂಡು ಹೋಗೋಣ ಹೆಣ್ಣು ನೋಡಕ.
ಯಾಕೆ ಚಡ್ಡಿ ಹಾಕೊಂಡು ಹೋದ್ರೆ ಹೆಣ್ಣು ಕೊಡಲ್ಲ ಅವರು? ಹ್ಞೂ, ನ್ಯಾಮತಿಗೆ ಏನಕ್ಕೆ ಹೊಂಟಿರೋದು ಅಂದರೆ, ನಮ್ಮದು ಏನು ಗೋಲ್ಡ್, ನಂದು ಗೃಹ ಪ್ರವೇಶ, ಗೋಲ್ಡ್ ಪರ್ಚೇಸ್ ಮಾಡೋಕ್ಕಲ್ಲ.
ಗೋಲ್ಡ್ ಪರ್ಚೇಸ್ ಮಾಡಕ್ಕೆ.
ಗೃಹ ಪ್ರವೇಶದ ಟೈಮಲ್ಲಿ ನನ್ನ ತಾಳಿಲಿರೋ ಗುಂಡು ಅಡ ಇಟ್ಟು ಬಂದಿದ್ವಿ. ಅದನ್ನು ವಿಡಿಯೋ ಮಾಡಿ ಹಾಕಿದ್ದೀನಿ, ನಿಮಗೆ ನೋಡ್ತಿದ್ರೆ ಗೊತ್ತಿರುತ್ತೆ ನಿಮಗೆ. ಅದರದ್ದು ಬಡ್ಡಿ ಏನೂ ಕಟ್ಟಿರಲಿಲ್ಲ, ಹಾಗಾಗಿ ಅದು ನೋಟಿಸ್ ಬಂದಿತ್ತು ಮನೆಗೆ, ಹರಾಜು ಹಾಕ್ತೀವಿ ಬಂದು ನೀವು ಅದನ್ನು ಬಿಡಿಸ್ತಿದ್ದೀರ ಅಂತ. ಅದಕ್ಕೆ ಅದೇನು ಅಂತ ವಿಚಾರಿಸ್ಕೊಂಬರೋಕ್ಕೆ ಹೋಗ್ತಾಯಿದ್ದೀವಿ. ಇದನ್ನು ತಗೊಂಡು ಆಧಾರ್ ಕಾರ್ಡು ಮತ್ತು ಅದು ನೋಟಿಸು ತಗೊಂಡು ಬನ್ನಿ.
ಬೇಗ ಬೇಗ.
ಹ್ಞೂ, ತಗೊಂಡಿನ್ ಬಾ. ನಿಮ್ಮ ಅಡವಿಟ್ಟ ಚಿನ್ನವನ್ನು ನಿಮಗೆ ಬಿಡಿಸಿಕೊಳ್ಳಲಾಗದಿದ್ದರೆ ಅದೇನೋ ಒಂದು ಅಡ್ವರ್ಟೈಸ್ ಬರ್ತಿತ್ತಲ್ಲ. ಆ ಬಾ. ಏನು ಮಾಡುತ್ತಿರುವೆ ಕಂದ?
ಇದನ್ನ ವಾಶ್ ಮಾಡ್ತಾ ಇದ್ದೀನಿ.
ವಾಶ್ ಏನದು?
ಈಗ ವೈಟ್ ಕಣಂಗೆ ಮಾಡ್ತೀನಿ ನೋಡು. ಇದು ವಿಭೂತಿ, ವಿಭೂತಿ ಪೌಡ್ರು,
ವಿಭೂತಿ ಪೌಡ್ರು.
ವಿಭೂತಿನ ಪುಡಿ ಮಾಡಿ ಕೈಗೆ ಹಾಕೊಂಡೆ.
ಹ್ಞೂ ಹ್ಞೂ
ಕೈಗೆ ಹಾಕೊಂಡು ಇದು ಚೈನ್ ಐತಲ್ಲ ಬ್ರಾಸ್ಲೆಟ್ ಹಾಕಿ ಉಜ್ಜಬೇಕು.
ಹ್ಞೂ
ಫುಲ್ಲು ವೈಟ್ ಆಕತಿ. ಇದು ಕೈಯಾಗಿದ್ದಿದ್ರೆ ವೈಟೇ ಇರ್ತಿತ್ತು, ಅದು ಬಿಚ್ಚಿಟ್ಟಿದ್ನಲ್ಲ
ಹ್ಞೂ ಅದಕ್ಕೆ ಬ್ಲ್ಯಾಕ್ ಆಗೈತಿ.
ಬ್ಲ್ಯಾಕ್ ಆಗಿಬಿಟ್ಟಿದೆ.
ಬೆಳ್ಳಿ ಏನಾದರೂ ಬ್ಲ್ಯಾಕ್ ಆಗಿದ್ದರೆ ವಿಭೂತಿ ಹಾಕಿ ತಿಕ್ಕಿದ್ರೆ ವೈಟ್ ಆಗತ್ತೆ.
ಈಗ ನೋಡು, ಅಷ್ಟು ಈಗ ಪೌಡ್ರು ವೈಟ್ ಐತಲ್ಲ, ಈಗ ಹೆಂಗೆ ಕರ್ರಗಾಕತಿ ಅಂತೇಳಿ ಇದು ಕಂಟ್ಗಿಂದಿರ್ ಕರಿ ಎಲ್ಲ ಇಲ್ಲೇ ಬರ್ತೈತಿ, ತಿಕ್ಕಿ ತಿಕ್ಕಿದಂಗೆ.
ನಿಂಗೆ ಯಾರು ಹೇಳ್ಕೊಟ್ರು ಇದನ್ನು?
ನನ್ನ ಮೊದಲು ಜ್ಯುವೆಲ್ಲರಿ ಶಾಪ್ ಇತ್ತು.
ವಾವ್, ಹೌದಾ?
ಹ್ಞೂ, ಶಿವಮೊಗ್ಗ, ಶಿವಮೊಗ್ಗದಲ್ಲಿ.
ಶಿವಮೊಗ್ಗ. Shop name?
Shop name Srinivas, Srinivas ಅಂತ.
ಶ್ರೀನಿವಾಸ್ ಅಂತ.
ಅಂದ್ರೆ ವಿಡಿಯೋ ನೋಡಿದ್ರೆ ನಮ್ಮ ನ್ಯಾಮತಿ ಸುರುವನೆ ಹುಡುಗರು ನೋಡಿದರೆ ನನ್ನ ಶಾಪ್ ಪಕ್ಕ ಗೊತ್ತಿರ್ತೈತಿ ಅವ್ರಿಗೆ, ಅನ್ನಿಸ್ತಾ ಐತಿ. ಶ್ರೀನಿವಾಸ್ ಅಂದ್ರೆ ಫೇಮಸ್ಸು, ಅದಕ್ಕೆ
ಹ್ಞೂ ಹ್ಞೂ
ಹುಡುಗರು ಅಷ್ಟೇ ಬರೋದಲ್ಲಿ, ಹುಡುಗರ ಐಟಮ್ಸ್ ಅಷ್ಟೇ ಇಟ್ಟಿರ್ತೇವೆ ನಾವು.
ಇವಾಗ ಬ್ಲ್ಯಾಕ್ ಕೈ ಒಳಗೆ ಬ್ಲ್ಯಾಕ್ ಅಷ್ಟಾತಲ್ಲ.
ಹ್ಞೂ ನೋಡಿಲ್ಲ ಕಲರಿಂಗ್ ಅಂತ ನೋಡಿಲ್ಲೇ, ಇದು ಕಪ್ಪು ಐತಿ ಇಲ್ಲ ಬೇಕಾದ್ರೆ ತೋರಿಸ್ತೇನೆ ನೋಡಿ.
ಹ್ಞೂ
ಇದೆಷ್ಟು ವೈಟ್ ಐತಿ, ಇದೆಷ್ಟು ಬ್ಲ್ಯಾಕ್ ಐತಿ.
ಹ್ಞೂ ಚೈನ್ ತಿಕ್ಕಿ ತಿಕ್ಕಿ ಚೈನಿಂದು ಇದೆಲ್ಲ ಅದಕ್ಕೆ ಆತು.
ಈ ಪೌಡಿನ ಹ್ಞೂ ಅದಕ್ಕೆ ಹತ್ಕಂತ ಕೊಳೆ. ಶಶಿ ಇದ್ದಲ್ಲಿ ಕೊಳೆ ಮಾತೆಲ್ಲಿ, ವಿಭೂತಿ ಇದ್ದಲ್ಲಿ ಕೊಳೆಯಲ್ಲಿ ಅನ್ಬೇಕು ನಾವು. ಇದು
ಹ್ಞೂ
ಯಾಕೆ ತಿಕ್ತಾ ಇದ್ದಾನೆ ಹೇಳು?
ಹ್ಞೂ
ನನ್ನ ಕೈ ಬ್ಲಾಕ್ ಅದಾವ, ಅದಕ್ಕೆ ಇದು ಬ್ಲಾಕಾಗಿ ಕಾಣಿಸ್ತೈತಿ ಅಂತ.
ಹ್ಞೂ ಹ್ಞೂ
ಸೂಪರ್ ಆಕತ್ ಕಣೆ, ಫುಲ್ ತಿಕ್ಬೇಕು ಕ್ಲೀನಾಗಿ. ವೈಟ್ ಪೌಡ್ರೆಲ್ಲ ಬ್ಲಾಕ್ ಆಕತ್ತೆ. ಈ ಕೆಲಸ ಮಾಡಕ್ಕೆ ಹೋಗ್ಬೇಕು.
ಹ್ಞೂ
ಕಾಲ್ಗೆಜ್ಜೆ, ಉಡ್ದಾರ, ಬೆಳ್ಳಿ ಐಟಮ್ಸ್ ಏನಿದಾವೆ ತಿಕ್ ತಿಕ್ ಕೊಡ್ತೇನೆ, ಬೋರ ಕೊಡ್ರಿ ಅಂತ ಹೇಳಿ ಒಂದೆರಡು ರೌಂಡು ತಿಕ್ ಕೊಡ್ಬೇಕು. ಮೂರನೇ ರೌಂಡಿಗೆ ಎಸ್ಕೇಪ್ ಮಾಡ್ಕೊಂಡು ಊರು ಬಿಟ್ಟು ಓಟ.
ಹ್ಞೂ ಆಮೇಲೆ
ಆಮೇಲೆ ಮಾವುಗಳಿಗೆ ಪೋ ಕರ್ಕೊ ಬರ್ತಾರೆ ಅವರು.
ಹ್ಞೂ
ಆಮೇಲೆ ಇಲ್ಲ ಸರ್ ಹಿಂಗೆ ಬೇಜಾರಾಗ್ಬಿಟ್ಟಿತ್ತು, ಟ್ರಿಪ್ಪಿಗೆ ಅಂತ ಹೋಗಿದ್ದೆ, ನೆನಪು ಇಲ್ಲ, ತಗೊಂಡು ಬಂದು ಹೋಗ್ಬಿಟ್ಟಿದ್ದೆ ಇವನಷ್ಟು ಅಂತ ಹೇಳಿದೆ.
ಹ್ಞೂ
ಬಿಸ್ನೆಸ್ ಮಾಡೋ ಐಡಿಯಾ ಹೇಳ್ಕೊಡ್ತೀವಿ ನಾವು. ಮತ್ತು ಮತ್ತೆಲ್ರಿಗೂ ಬೆಳ್ಳಿ ಕಳುವು ಅದ ನನ್ನ ಮನೆಗೆ ಬಂದಾರಪ್ಪ,
ಹ್ಞೂ ಮತ್ತೆ
ಕಿತ್ತೋಗಿ ಹಂಗೆ ಹೊಡಿತಾರೆ ನನಗೆ. ಆ ಕೆಲಸ ಮಾಡಿ ಹೌದಾ?
ಹ್ಞೂ ಎಲೆ ಬೆಳ್ಳಗತ್ತಾ?
ತಡಿ, ನಾನು ಚೆಕ್ ಮಾಡಿಲ್ಲ. ಹ್ಞೂ ಹೌದಾ?
ಹ್ಞೂ ಹ್ಞೂ
ಇವಾಗ ನೋಡಪ್ಪ, ನಾನು ಇದನ್ನ ಡೈಲಿ ಹಾಕೊಂಡಿರ್ತೇನಲ್ಲ, ಇದು ನೋಡು ಎಷ್ಟು ಇದೈತಿ.
ಹ್ಞೂ ಹ್ಞೂ.
ಹ್ಞೂ, ಇದು ಬಿಚ್ಚಿಟ್ಟೆ ತಪ್ಪು ಮಾಡಿದ್ದು.
ಹ್ಞೂ ಹ್ಞೂ ಏನನ್ನು ನೋಡುತ್ತಿರುವೆ?
ಗಿಡಗಳನ್ನು.
ಅಲ್ಲಿ ಒಂದು ಹೂ ಬಿಟ್ಟಿದೆ. ಇಷ್ಟು ಗಿಡಗಳ ಮಧ್ಯೆ ಅದೊಂದು ಹೂ ಬಿಟ್ಟಿರೋದು ಎಷ್ಟು ಚಂದ ಕಾಣ್ತೈತಲ್ಲ.
ಹ್ಞೂ ಅದೇ ಇದು ಚಿಗುರಾಕತೈತಿ ನೋಡಿ.
ಹಾಂ, ಯಾವುದು?
ಹ್ಞೂ
ಮಲ್ಲಿಗೆ ಹೂವಿಂದಲ್ಲ ಅದು?
ಹ್ಞೂ
ಅಂದರೆ ಆ ಹೂವು ಅದೇ ಗೊತ್ತಾಯ್ತು.
ಸಣ್ಣ ಸಣ್ಣ ಮಂದಿ.
ಅದು ರಾತ್ರಿ ಅಷ್ಟೇ ಮುಟ್ಕೊಳಕ್ಕೆ ಚೆನ್ನಾಗಿ, ಆಮೇಲೆ ಬೆಳಗ್ಗೆ ತೆಗೆದಿಡ್ತೀವಿ ಅಂದರೆ ಬತ್ತೋಗ್ತೈತಿ.
ಇದು ಯಾಕೋ ಒಣಗಿಬಿಟ್ಟೈತಲ್ಲ. ಇದು ಯಾಕೋ ಒಣಗಿದೈತೆ ಅಂತ.
ನಾನು ಅವತ್ತೇ ಅಂದ್ಕೊಂಡೆ ಅದು ಯಾಕೋ ಒಣಗ್ತಾ ಐತಿ ಅಂತ. ನೀನೇ ನೋಡೋಣ ತಡಿ ಅಂದೆಲ್ಲ.
ಹ್ಞೂ ಸ್ವಲ್ಪ
ಏನದು ದಾಸವಾಳ?
ಮಲಗ ಏಳು ಸತಿ ಮಲಗ.
ಮಲ್ಲಿಗೆ ಹೂವು. ಹ್ಞೂ
ಇವತ್ತು ಈ ಗಿಡ ಚಿಗುರಿದ್ ನೋಡಿದ್ವಿ, ನಿನ್ನೆ ಆ ಗಿಡ ನೋಡಿದ್ವಿ.
ಹ್ಞೂ
ಹ್ಞೂ
ಹ್ಞೂ ಇದು ಮೊದಲ ಸಲದ ಮಿಲನ, ಪದವಿರದ ಮೌನ ಕವನ. ಹ್ಞೂ
ಇದು ಯಾಕೋ ಬಾಕಿ ಐತಿ. ನೀನು ಚೆನ್ನಾಗಿತ್ತದ ನೋಡ, ಎಷ್ಟು ಗಿಡ ಹೆಸರು.
ಹ್ಞೂ ಇದಷ್ಟಿರಲಿ, ಇಲ್ದಿರೋದಿಷ್ಟಿಲ್ಲ. ಇದು ನಿನ್ನೆ ಹಚ್ಚಿದ್ರೂ ಚೆನ್ನಾಗೈತೆ. ನಾನು ಹಲೋ, ಡ್ಯಾನ್ಸ್ ಮಾಡೋಣ ಬಾ.
ಹ್ಞೂ ಅಲ್ಲಿ ಸಿ ಸಿ ಕ್ಯಾಮ್ರಾ ನೋಡು.
ಹ್ಞೂ ಸಿ ಸಿ ಕ್ಯಾಮ್ರಾ ಇದ್ದರೆ ಡ್ಯಾನ್ಸ್ ಮಾಡಬಾರ್ದಾ?
ಮೇಡಮ್ ಅವ್ರು ನೋಡ್ತಾ
ನೋಡಿದರೆ ನೋಡ್ತಾರೆ. Entertainment for your madam. ಬಾ.
ತಡಿ, ಕಾಳು ಕಲಿಯೋದು.
ಕಾಳು ಖಾಲಿ ಆದರೆ
ಹ್ಞೂ ಮಾತಾಡ್ಬೇಡ, ಬರೆಯೋರು ಕಾಣತ್ತೆ.
ಗುಡಿರದ ದೇವಿ. ವಾತಾವರಣ ಅಷ್ಟು ಕೋಲ್ಡ್ ಆಗೈತಿ, ಚೆನ್ನಾಗೈತಿ. ಡ್ಯಾನ್ಸ್ ಮಾಡ್ಬೇಕು ಅಂತ ಅನ್ಸಲ್ಲ? ಅನ್ನಿಸ್ತೈತಾ ಅನ್ಸಲ್ಲ ಹೇಳು? ನಂಗೆ ಅನಿಸ್ತೈತಿ. ಹ್ಞೂ ಮಾಡೋಣ.
ಹ್ಞೂ ಹ್ಞೂ
ಯಾವ ಹಾಡಿಗೆ ಮಾಡೋಣ?
ಯಾವ ಅಡಿಗೆ ಅಂದ್ರೆ ಯಾವ್ದಾರ ಒಂದು ಹಾಡಿನ ಮಾಡಿದೆ.
ಹ್ಞೂ ನೀ ಯಾವ ಹಾಡು ಹೇಳ್ತಿ ಆ ಹಾಡು ಆಯ್ತು.
ಕಾಗಿ ಕಾಗಿ ಕವ್ವ, ಯಾರು ಬಂದಾರವ್ವ, ಮಾವ ಬಂದಾನವ್ವ.
ಆ ಹಾಡಿಗೆ ಡ್ಯಾನ್ಸ್ ಮಾಡೋದ? ಕರೆಕ್ಟಾಗಿ ಹೇಳು.
ಏ ಆ ಹಾಡಿಗೆ ಡ್ಯಾನ್ಸ್ ಮಾಡಂದ್ರೆ ಬರೋದಿಲ್ಲ
ಮಾಡು.
ಡ್ಯಾನ್ಸ್. ಯಾಕೆ ಇವತ್ತು ಮೋಹಿನಿ ಆಗ್ಬಿಟ್ಟಿಲ್ಲ
ಕ್ಷಣ ಕ್ಷಣ ಹಂಗೆ ಅದು ಜಡ ಬೆಂಡ್ ಹಾಕೋಣ ಅಂತ ಕೈಯಾಗ ಹಿಡ್ಕೊಂಡೀನಿ,
ಸುಮ್ಮನೆ? ಹ್ಞೂ
ಹಂಗೆ ವಿಡಿಯೋ ಸ್ಟಾರ್ಟ್ ಮಾಡಿದೆ.
ಹೌದಾ?
ಹ್ಞೂ
ಏನು ವಿಡಿಯೋ ಮಾಡೋದಪ್ಪಿ, ಕೆಲಸ ಇಲ್ಲ.
ಆಮೇಲೆ
ಕೆಲಸ ಇಲ್ದಕ್ಕೆ ಪಾರಿವಾಳ ಕಾಳಕ್ಕಂತ ಕೂತ್ಕೊಂಡು ನಾನು.
ಹ್ಞೂ ಖುಷಿಗೊಂದು ಡ್ಯಾನ್ಸ್ ಮಾಡೋಣ.
ಹೌದಾ?
ಹ್ಞೂ
ನಂಗೆ ಗಣಪತಿ ಹಬ್ಬದ ಡ್ಯಾನ್ಸ್ ಬಿಟ್ಟರು ಬೇರೆ ಡ್ಯಾನ್ಸೇ ಬರ್ಲಪ್ಪ.
ಯಾವುದೋ ಒಂದು ಮಾಡೋಣ ಬಾ.
ಮಾಡೋಣಂತ.
ಇದು ಬಂದು ನಾವು ಡ್ಯಾನ್ಸ್ ಮಾಡ್ತಾ ಇರೋದು ಬ್ಯಾಂಗಲ್ ಬಂಗಾರಿ ಸಾಂಗಿಗೆ. ತುಂಬ ಫನ್ನಾಗಿತ್ತು, ಚೆನ್ನಾಗಿತ್ತು. ಒಂದು ಐದು ನಿಮಿಷನಾದರೂ ಮೈಂಡನ್ನ ಫ್ರೀ ಮಾಡಿಕೊಂಡು ಖುಷಿಯಾಗಿದ್ವಿ ಅನ್ನೋ ಫೀಲ್ ಇದೆ ನನಗೆ. ತುಂಬ ಚೆನ್ನಾಗಿತ್ತು. ಈ ರೀಲ್ಸ್ನ ಅಪ್ಲೋಡ್ ಮಾಡಿದ್ದೀನಿ, ತುಂಬ ಜನ ನೋಡಿದ್ದೀರ. ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ನನ್ನ ಒಂದು ಚಾನಲ್ನ ಚೆಕ್ ಮಾಡಿಬಿಟ್ಟು ರೀಲ್ಸ್ ನೋಡಿ. ತುಂಬ ಚೆನ್ನಾಗಿ ಮಾಡಿದ್ದೀವಿ ಈ ರೀಲ್ಸ್ನ. ಮೇಲ್ಗಡೆ ಒಂದು ಎರಡು ರೀಲ್ಸ್ ಮಾಡಿಬಿಟ್ಟು ಇವಾಗ ಕೆಳಗಡೆ ಬಂದು ಸ್ವಲ್ಪ ಹೊತ್ತಾಯಿತು. ಕಸ ಎಲ್ಲ ಗುಡಿಸ್ಕೊಂಡು ದೇವ್ರ ದೀಪ ಹಚ್ಚಿದ್ದೀನಿ ಸಂಜೆ ಟೈಮು. ಹಾಗೆ ಮನೆಯವರು ಹೊರಗಡೆ ಹೋದರು, ಹೋಗಿ ಬರ್ತೀನಿ ಅಂಥೇಳಿ. ನೋಡಿ ಕತ್ಲು ಆಗಿದೆ ಆಲ್ರೆಡಿ ಏಳುವರೆ. ಇವಾಗ ದೀಪ ಎಲ್ಲ ಹಚ್ಚಿದ್ದೀನಿ. ಇವಾಗ ಅಡುಗೆ ಮಾಡಬೇಕು. ಅಡುಗೆ ಅನ್ನ ಇದೆ, ಸಾಂಬಾರು ಮಾಡಬೇಕು. ನೋಡೋಣ ಏನಾದರೂ ಸಾಂಬಾರು ಮಾಡಿಬಿಟ್ಟು ಕಾಳು ಪಲ್ಯ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕಾಳಿನ ಸಾರೇ ಮಾಡೋಣ ಅಂತಲೂ ಅಂದ್ಕೊಂಡಿದ್ದೀನಿ. ಹೇಗೆ ಅನಿಸುತ್ತೋ ಹಾಗೆ ಮಾಡ್ತೀನಿ. ಏನು ಮಾಡ್ತೀನೋ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ. ಹಾಗೆ ನಾನು ಹೇಳಿದ್ನಲ್ವ, ಬಡ್ಡಿ ಕಟ್ಟಿಲ್ಲ ಅಂಥೇಳಿ ನೋಟಿಸ್ ಕಳಿಸಿದ್ರು ಅಂಥೇಳಿ, ಅದು ಹೋಗಿ ಕೇಳ್ಕೊಂಡು ಬಂದೆ ನಾನು. ಅವರು ಏನಂದರು ಅಂತಂದರೆ, ನಾನು ಒಂದು ಅದು ಬಂಗಾರ ಇಡೋ ಟೈಮಲ್ಲಿ ನಾನು ಏನು ಹೇಳಿದ್ದೆ ಅಂತಂದರೆ, ಒಂದು ಹದಿನೈದು ದಿನಕ್ಕೇ ಬಿಡಿಸ್ಕೊತೀನಿ ಅಂತ ಹೇಳಿದ್ದೆ. ಅವರು ಅದು ತಾಳಿ ಗುಂಡೆಲ್ಲ ಇಟ್ಕೊಳ್ಳಲ್ಲ ನಾವು ಅಂತ ಹೇಳಿದರು. ಅದೆಲ್ಲ ಇಟ್ಕೋಬಾರ್ದು ರೂಲ್ಸು ಅಂಥೇಳಿ. ನಾನು ಇಲ್ಲ ಹದಿನೈದು ದಿನಕ್ಕೆ ಬಿಡಿಸ್ಕೊತೀನಿ ಅಂಥೇಳಿ ಇಟ್ಟಿದ್ದೆ. ನಾ ಅದು ಒಂದು ಇಪ್ಪತ್ತು ಸಾವಿರ ರೂಪಾಯಿಗೆ ಇಟ್ಟಿದ್ದು ನಾವು. ಅದಾದಮೇಲೆ ನಾನು ಅಲ್ಲಿ ಹೋಗಿರಲಿಲ್ಲ, ಮತ್ತು ಬಡ್ಡಿ ದುಡ್ಡು ಕಟ್ಟಿರಲಿಲ್ಲ. ಮೋಸ್ಟ್ಲಿ ತಿಂಗಳ ತಿಂಗಳ ಬಡ್ಡಿ ದುಡ್ಡು ಕಟ್ಕೊಂಡು ಬಂದಿದ್ದರೆ ಇಷ್ಟು ರಿಸ್ಕ್ ಅಂತ ಅನ್ನಿಸ್ತಿರ್ಲಿಲ್ಲ ಅಂತ ಅಂದ್ಕೊಳ್ತೀನಿ. ಬಟ್ ಪ್ರಾಬ್ಲಮ್ ಇರೋದ್ರಿಂದ ನಾನು ಕಟ್ಟಿರಲಿಲ್ಲ. ಅದು ಏನಾಗಿತ್ತಂದರೆ, ಮೊನ್ನೆ ಫೋನ್ ಮಾಡಿದ್ರು ಅವರು, ಬನ್ನಿ ಈ ಥರ ನಿಮ್ಮದು ರಿನಿವಲ್ ಮಾಡಬೇಕು ಅಂತ. ನಾನು ಹೋಗಿರಲಿಲ್ಲ, ಹೋಗೋಕ್ಕಾಗಿರಲಿಲ್ಲ. ಅದು ಇವತ್ತು ನೋಟಿಸ್ ಬಂದಿತ್ತು ಮನೆಗೆ, ಈ ಥರ ನೀವೇನಾದರೂ ಬಡ್ಡಿ ದುಡ್ಡು ಕಟ್ಟಿಲ್ಲ ಅಂದರೆ, ಬಿಡಿಸ್ಕೊಂಡು ಹೋಗಿಲ್ಲ ಅಂದರೆ ನಾವು ಹರಾಜು ಹಾಕ್ತೀವಿ ಅಂಥೇಳಿ. ಅದಕ್ಕೋಸ್ಕರ ಹೋಗಿದ್ದೆ, ಏನು ಹೇಳ್ತಾರೆ ಕೇಳ್ಕೊಂಬರೋಣ ಅಂತ. ದುಡ್ಡು ಇರಲಿಲ್ಲ, ಹಾಗೆ ಹೋಗಿದ್ದೆ. ಅಲ್ಲೋದಾಗ ಬಡ್ಡಿ ಎಷ್ಟು ಕಟ್ತೀರಾ ಏನು ಅಂತೆಲ್ಲ ಕೇಳಿದ್ರು. ನಾನು ಅದಕ್ಕೆ ಬಡ್ಡಿ ಕಟ್ಟೋಕ್ಕೆ ದುಡ್ಡೇನು ತಗೊಂಬಂದಿಲ್ಲ ನಾನು, ಒಂದು ಹದಿನೈದು ದಿನ ಟೈಮ್ ಕೊಡಿ ನನಗೆ ಅಂತ ಕೇಳಿದೆ. ಹಾಗೆಲ್ಲ ಕೊಡೋಕೆ ಬರಲ್ಲ ಮೇಡಮ್, ಇದು ಅವಾಗೇ ಬಿಡಿಸ್ಕೊಬೇಕಿತ್ತು ನೀವು ಅಂತ ಹೇಳಿದರು. ಇಲ್ಲ, ನಂಗೊಂದು ಹದಿನೈದು ದಿನ ಟೈಮ್ ಕೊಡಿ, ಒಂದನೇ ತಾರೀಕು ಅಷ್ಟೊತ್ತಿಗೆ ನಾನು ಅಡ್ಜಸ್ಟ್ ಮಾಡ್ತೀನಿ ಅಂತ ಹೇಳಿದೆ. ಸರಿ ಅಂತ ಹೇಳಿಬಿಟ್ಟು ಮತ್ತೆ ರಿನಿವಲ್ ಮಾಡಿ ಕಳಿಸಿದ್ರು. ನೋಡೋದು ಒಂದನೇ ತಾರೀಕು ಅಷ್ಟೊತ್ತಿಗೆ ಆಗುತ್ತೋ ಇಲ್ಲೋ ಅಂತ ಗೊತ್ತಿಲ್ಲ, ಏನಾಗುತ್ತೋ. ಒಂದು ಒಡವೆನೂ ಇಲ್ಲ, ಎಲ್ಲನೂ ಅಡ ಇಟ್ಟಿರೋದು, ಒಂದಕ್ಕೂ ಬಡ್ಡಿ ಕಟ್ಟಿಲ್ಲ. ಏನಾಗುತ್ತೋ ಅಂತ ಗೊತ್ತಿಲ್ಲ. ನೋಡೋಣ, ದೇವರು ಎಲ್ಲಿಂದ ಎಲ್ಲಿಗೆ ತೊಗೊಂಬಂದು ನಿಲ್ಲಿಸ್ತಾನೆ ಅಂತ. ಮೇ ಬಿ ಇದೊಂದು ವರ್ಷ ಫುಲ್ಲು ಇದೇ ಥರ ನಮಗೆ ಕಷ್ಟ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ಇಯರು ಇಷ್ಟು ಕಷ್ಟ ಆಗಲ್ಲ ಅಂತ ಅಂದ್ಕೊಳ್ತೀನಿ. ನೋಡೋಣ ಏನಾಗುತ್ತೋ ಏನೋ ಗೊತ್ತಿಲ್ಲ. ಎಲ್ಲ ದೇವ್ರ ಮೇಲೆ ಭಾರ ಹಾಕಿ ಜೀವನ ಮಾಡೋದಷ್ಟೇ, ಮತ್ತಿನ್ನೇನೂ ಇಲ್ಲ. ಎಲ್ಲ ಅದನ್ನೇ ಯೋಚನೆ ಮಾಡ್ಕೊತ ಕೂತ್ಕೊಂಡ್ರೆ ಮೈಂಡ್ ಒಳಗೆ ಅದೇ ಇರುತ್ತೆ. ಹಾಗಾಗಿ ಸ್ವಲ್ಪ ಹಾಗೆ ನಾನು ಅವ್ರ ಹತ್ರ ಚೆನ್ನಾಗಿ ಮಾತಾಡೋದು, ಮತ್ತು ಅವ್ರಿಗೂ ಮರಿಬೇಕಲ್ವ, ಇವಾಗ ಕೆಲಸ ಇಲ್ಲ ಅಂತ ಅದನ್ನೇ ಚಿಂತೆ ಮಾಡ್ತಾ ಇರ್ತಾರೆ. ಹಾಗಾಗಿ ಅಷ್ಟೇ. ಬನ್ನಿ, ಇವಾಗ ಏನಾದರೂ ಅಡುಗೆ ಮಾಡಿಕೊಂಡು ಊಟ ಮಾಡೋಣ.
ಇವಾಗ ಬೀನ್ಸ್ ಕಾಳು ಸಾಂಬಾರು ಮಾಡೋಣ ಅಂಥೇಳಿ ಕಾಳನ್ನ ಸುಲಿತಾ ಇದ್ದೀನಿ. ಇವತ್ತು ರೊಟ್ಟಿ ಪಲ್ಯ ಏನಾದರೂ ಮಾಡೋಣ ಅಂತ ಅಂದ್ಕೊಂಡು ದಿನನ ಸ್ಟಾರ್ಟ್ ಮಾಡಿದೆ. ಆದರೆ ಎಲ್ಲ ಮೂಡ್ ಆಫ್ ಆಗೋಯಿತು. ಒಂದಿಷ್ಟು ಯೋಚನೆಗಳು ಅದೇ ಹೇಳಿದ್ನಲ್ವ, ಹಂಗಾಗಿ ಸ್ವಲ್ಪ ಸುಮ್ಮನೆ ಆಗಿ ಇವಾಗ ಬೀನ್ಸ್ ಕಾಳು ಸುಲಿತಾ ಇದ್ದೀನಿ. ಅದನ್ನು ನೀಟಾಗಿ ಸಾಂಬಾರು ಮಾಡೋಕ್ಕಾಗಲಿಲ್ಲ ನನಗೆ, ಕೊಬ್ಬರಿ ಇಲ್ಲ ಅಂತ ಹೇಳಿ ಹಾಗೆ ಈರುಳ್ಳಿ ಟೊಮೊಟೊ ಎಲ್ಲ ಹಾಕ್ಬಿಟ್ಟು ಹಾಗೆ ಒಗ್ಗರಣೆ ಹಾಕಿ ಒಂದಿಷ್ಟು ಸಾಂಬಾರು ಥರ ಮಾಡಿಕೊಂಡು ರಾತ್ರಿ ಊಟ ಮಾಡಿ ಮಲ್ಕೊಂಡ್ವಿ. ಹಾಗೆ ನನ್ನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ತುಂಬ ಜನ ನಿನ್ನೆ ಒಂದು ರೀಲ್ಸ್ನ ಅಪ್ಲೋಡ್ ಮಾಡಿದ್ದೆ, ಅದಕ್ಕೂ ತುಂಬ ಜನ ರೆಸ್ಪಾನ್ಸ್ ಮಾಡಿದ್ದೀರಾ. Thank you so much. ಹೀಗೆ ನಿಮ್ಮ ಸಪೋರ್ಟ್ ಯಾವಾಗಲೂ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. ಇಷ್ಟೇ ಇವತ್ತಿನ ಡಿನ್ನರು, ಹಾಗಲಕಾಯಿ ಪಲ್ಯ ಮತ್ತು ಬೀನ್ಸ್ ಕಾಳು ಸಾರು, ಅನ್ನ. Thanks for watching. Bye.